ನಾವು ಮೈ ಮಾರ್ಕೊಂಡು ಬದುಕುತ್ತಿಲ್ಲ, ನಟ್ ಬೋಲ್ಟ್ ಟೈಟ್ ಹೇಳಿಕೆಗೆ ಕಿಚ್ಚ ಸುದೀಪ್ ತಿರುಗೇಟು. ಕನ್ನಡ ಚಿತ್ರರಂಗದ ಕಾರ್ಯಕ್ರಮಕ್ಕೆ ಕಲಾವಿದರೇ ಬರಲಿಲ್ಲ ಎಂಬ ಕಾರಣಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ನೀಡಿದ್ದ ನಟ್ಟು ಬೋಲ್ಟ್ ಟೈಟ್ ಹೇಳಿಕೆ ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ತುಂಬ ಸಭೆಯಲ್ಲಿ ಡಿಕೆಶಿ ಚಿತ್ರರಂಗದ ನಟ್ಟು ಬೋಲ್ಟ್ ಸರಿ ಮಾಡುವುದು ಗೊತ್ತಿದೆ ಎಂದು ಎಚ್ಚರಿಕೆ ನೀಡಿದ್ದರು. ಈ ಬಗ್ಗೆ ನಟ ಕಿಚ್ಚ ಸುದೀಪ್ ಅವರು ತಡವಾಗಿ ಪ್ರತಿಕ್ರಿಯೆ ನೀಡಿದ್ದು, ಡಿಕೆ ಶಿವಕುಮಾರ್ ಹೇಳಿಕೆಗೆ ತಮ್ಮದೇ ಸ್ಟೈಲ್ನಲ್ಲಿ ಖಡಕ್ ತಿರುಗೇಟು ನೀಡಿದ್ದಾರೆ. ನಾವು ಓಡಾಡುವ ಕಾರುಗಳ ನಟ್ಟು ಬೋಲ್ಟ್ಗಳು ಕೂಡ ಟೈಟ್ ಇರಬೇಕು. ಟೈಟ್ ಇರಬೇಕು ಎಂಬ ಕಾರಣಕ್ಕೆ ನಾನು ಹಾಗೆ ಹೋದರೆ ಸರಿ ಬರುವುದಿಲ್ಲ, ಅದಕ್ಕೆ ಮೆಕ್ಯಾನಿಕ್ ಹತ್ರನೇ ಹೋಗಬೇಕು. ಯಾಕಂದರೆ ಆ ಮೆಕ್ಯಾನಿಕ್ಗೆ ಮಾತ್ರವೇ ಕಾರಿನ ವಿಚಾರ ಗೊತ್ತಿರುತ್ತೆ. ಅದೇ ರೀತಿ ಚಿತ್ರರಂಗದಲ್ಲಿರುವ ವಿಚಾರ ಚಿತ್ರರಂಗದಲ್ಲಿ ಇರುವವರಿಗೆ ಮಾತ್ರವೇ ಗೊತ್ತು ಎಂದು ಸುದೀಪ್ ಅವರು ತಿರುಗೇಟು ನೀಡಿದ್ದಾರೆ ಡಿಕೆಶಿಗೆ. ಡಿಕೆ ಶಿವಕುಮಾರ್ ಅವರು ಕರೆದಾಗಲೆಲ್ಲ ನಾವೆಲ್ಲ ಹೋಗಿದ್ದೇವೆ, ಯಾವ ಕಾರ್ಯಕ್ರಮಕ್ಕೆ ಕರೆದ್ರೂ ಕೂಡ ಹೋಗಿದ್ದೇವೆ, ಎಲ್ಲ ಕಡೆ ಅವರೊಂದಿಗೆ ನಿಂತಿದ್ದೇವೆ. ಚಿತ್ರರಂಗದಲ್ಲಿ ತುಂಬ ಗೌರವಿಸ್ತರು ಇದ್ದೀವಿ, ನಾವ್ಯಾರು ಮೈ ಮಾರ್ಕೊಂಡು ಬದುಕುತ್ತಿಲ್ಲ. ಹಾಗಾಗಿ ಅಂತಹ ಪದಗಳನ್ನು ಬಳಸಬೇಕಾದ್ರೆ ಸತ್ಯಾಂಶಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಅಷ್ಟೇ ಹೇಳೋದು ಅಂತ ಸುದೀಪ್ ಅವರು ನೇರವಾಗಿ ಹೇಳಿದ್ದಾರೆ. ಈಗ ರಾಜಕೀಯ ಅಂತ ಬಂದಾಗ ಪ್ರತಿ ಕಡೆಯೂ ರಾಜಕೀಯದ ಚರ್ಚೆಗಳು ನಡೆಯುತ್ತೆ. ನಾವು ಕೂಡ ಮನೆಯಲ್ಲಿ ಕುತ್ಕೊಂಡು ರಾಜಕೀಯನೇ ಹೀಗೆ ಎಂದು ಹೇಳಿಕೆ ಕೊಟ್ಟರೆ ಅದು ಕೂಡ ತಪ್ಪಾಗುತ್ತೆ. ಅವರವರ ನೋವುಗಳು ಅವರಿಗೆ ಮಾತ್ರನೇ ಗೊತ್ತಿರುತ್ತೆ. ಏನ್ರಿ ಒಬ್ಬ ಮಂತ್ರಿ ಅಲ್ವಾ, ಇಷ್ಟು ಮಾಡಬಹುದಲ್ವಾ ಅಂತ ಸಿಂಪಲ್ಲಾಗಿ ಕೇಳ್ಬಿಡ್ಬೋದು. ಆದರೆ ಒಳಗಡೆ ತುಂಬ ಸಮಸ್ಯೆಗಳಿರುತ್ತೆ, ಹೇಳಿದಷ್ಟು ಸುಲಭವಾಗಿ ಅದನ್ನು ಮಾಡೋಕ್ಕೆ ಆಗಲ್ಲ ಅಂತ ಕಿಚ್ಚ ಅವರು ಹೇಳಿದ್ದಾರೆ. ಎಲ್ಲರ ನಟ್ಟು ಬೋಲ್ಟು ಟೈಟ್ ಇದೆ. ಅವತ್ತು ಇದೇ ವಿಚಾರವನ್ನು ಟಿವಿ ಚಾನಲ್ನಲ್ಲಿ ನೋಡಿದಾಗ ಈ ವಿಷಯವೇ ಗೊತ್ತಾಗ್ಲಿಲ್ವ ನಮಗೆ ಅಂತ ಅಕ್ಕಪಕ್ಕ ನೋಡಿದ್ವಿ. ಅವರಿಗೆ ಯಾರೋ ತಪ್ಪಾದ ಇನ್ಫಾರ್ಮೇಷನ್ ನೀಡಿರಬಹುದು. ಆಗ ಅವರ ಬಾಯಲ್ಲಿ ನಟ್ಟು ಬೋಲ್ಟ್ ಮಾತು ಬಂದಿದೆ. ಆದರೆ ಎಲ್ಲರ ನಟ್ಟು ಬೋಲ್ಟ್ ಟೈಟ್ ಇದೆ. ನಾನು ಪ್ರತಿಯೊಬ್ಬ ಹಿರಿಯರಿಗೂ ಕೇಳಿಕೊಳ್ಳುತ್ತೇನೆ, ಸಿನಿಮಾ ಕೂಡ ಒಂದು ಗೌರವಯುತವಾದ ಸ್ಥಳ. ಅದಕ್ಕೆ ಎಷ್ಟೋ ರಾಜ್ಯಗಳಲ್ಲೂ ಕಲಾವಿದರು ಸಿಎಂ ಆಗಿದ್ದಾರೆ. ನಾವು ಎಷ್ಟು ಗೌರವ ಕೊಡುತ್ತೇವೋ ಅಷ್ಟೇ ಗೌರವ ನಮಗೂ ಕೊಡಿ. ಅಹಂ ಕೆಲವರಿಗೆ ಇರಬಹುದು, ಆದರೆ ಎಲ್ರಿಗೂ ಇರಲ್ಲ. ಇದಕ್ಕೆ ಯಾರು ಯಾಕೆ ರಿಯಾಕ್ಟ್ ಮಾಡಲಿಲ್ಲ ಅಂತಂದರೆ ಅದು ಅವರ ಮೇಲಿಟ್ಟಿರುವ ಗೌರವ. ಈ ಹೇಳಿಕೆಯಿಂದ ನೋವಾಗಿದ್ದು ನಿಜ ಎಂದು ಡಿಕೆ ಶಿವಕುಮಾರ್ ಅವರ ಹೇಳಿಕೆಯ ಬಗ್ಗೆ ಕಿಚ್ಚ ಸುದೀಪ್ ಬೇಸರವನ್ನು ಹೊರಹಾಕಿದ್ದಾರೆ. ವೀಕ್ಷಕರೇ, ಕಿಚ್ಚ ಅವರ ಈ ಹೇಳಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.